ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರು, ಹೆಂಗಿದ್ರಿ? ಎಲ್ಲ ಆರಾಮದಿರಿ? ನಾವು ಆರಾಮದವ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು Akki Aluru ಎತ್ತಿನ ಪೇಟೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತಿ. ಇವಾಗ ಸೀಸನ್ ಇಲ್ಲಿ ನೋಡ್ರಿ, ಪ್ಯಾಟೆ ಸಾಧಾರಣ ಇತ್ತು. ಎತ್ತುಗಳು ರೇಟ್ ಕಡಿಮೆ ಆಗಿತ್ತು ನೋಡಿ ಈ ವಾರ. ಇಲ್ಲಿ ಈ ಪೇಟೆಗೆ ನಿಮ್ಗೆ ಜಾಸ್ತಿ ಕರುಗಳು ಜಾಸ್ತಿ ಸಿಗ್ತಾವೆ ನೋಡಿ. ಎರಡಲ್ಲಿ ನಾಲ್ಕಲ್ಲಿ ನೀವು ಹಲ್ ಮಾಡಲಿದ್ದು ಮತ್ತು ಬೆಡ್ಸಾಲು ಕಗ್ಗ ಜಾತಿ ಎತ್ತುಗಳು ಜಾಸ್ತಿ ಸಿಗ್ತಾವೆ. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎತ್ತು ಬಂದಿದ್ದು, ಹೆಂಗೆ ವ್ಯಾಪಾರ ಇತ್ತು, ಹೆಂಗೆ ರೇಟ್ ನಡ್ತಾವ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಅಣ್ಣ, ಯಾವ ಜಾತಿ ಬರ್ತೀವೋ?
ಗೂಳಿ ಟೈಪ್ ಬರ್ತಾವ್ರಿ.
ಯಾವ ಗೂಳಿ?
ಗೂಳಿ ಗೂಳಿ ಜಾತಿ.
ಗೂಳಿ, ಓಕೆ. ಏನು ವ್ಯಾಪಾರ ಹೇಳ್ತೀರಣ್ಣ?
ಈಗ ಒಂದು ಹತ್ತು ಹೇಳ್ತಾ ಇದ್ದೀವಿ ರೀ.
ಒಂದು ಹತ್ತು. ಇವೆಲ್ಲ ಹುಡೋದಕ್ಕೆಲ್ಲ ಹೆಂಗಿದಾವ್ರಿ?
ಖಾತ್ರಿ ಅದಾವ ರೀ.
ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಾ? ಗಾಡಿ ಗಿಡಿ ಎಲ್ಲದಕ್ಕೂ?
ಹಾಂ ಹಾಂ.
ಓಕೆ. ಫೈನಲ್ ಏನು ವಿಚಾರ ಐತ್ರಿ ಅಣ್ಣ?
ಇವು ಎಂಬತ್ತೈದರ ಮಟ್ಟ ಬರ್ತವೆ.
ಎಂಬತ್ತೈದು ಮಟ್ಟ ಬಂದರೆ ಬಿಡ್ತೀರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಒಂದು double seven six double zero five seven eight six four.
Double seven six double zero five seven eight six four. ನಿಮ್ಮ ಹೆಸರು?
ನನ್ನ ಹೆಸರು ಜಮೀಲ್.
ಯಾವ ರೀ ಜಮೀರ್ ಅವ್ರು?
ಸೋಳಕೊಪ್ಪ.
ಸಿರಾಳ್ಕೊಪ್ತರು. ಸೊ ಭಾರಿ ಇದೆ, ಭಾರಿ ಇದಾವೆ ನೋಡಿ ಇವು. ನೋಡ್ಬೋದು ಹಿಂದ್ಗಡೆನು ಚಂದ ಇದಾವೆ. ಹ್ಞೂ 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 ಹ್ಞೂ
ಏಯ್,
ಓ ಹೋ, ಹಲ್ಲಾಗೇನೈತ್ರಿ ಇದು?
ಇನ್ನೂ ಹಲ್ ಮಾಡಿಲ್ರಿ.
ಇನ್ನೂ ಹಲ್ ಮಾಡಿಲ್ಲ.
ಇನ್ನೂ ಹಲ್ ಮಾಡಿಲ್ಲ.
ಎಡಕ್ಕೆ ಬಲಕ್ರಿ ಇದು?
ಎರಡು ಕಡೆಗೆ ಬರ್ತದೆ.
ಎರಡು ಕಡೆ ಬರುತ್ತೆ. ಏನೈತ್ರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ ಅರವತ್ತೈದು ಸಾವಿರ.
ಅರವತ್ತೈದು. ಫೈನಲ್ ಏನಾಯ್ತು ವಿಚಾರ?
ಐವತ್ತೈದು.
ಐವತ್ತೈದು ಆದ್ರೆ ಬಿಡ್ತಾರಂತ ನೋಡ್ರಿ. ಓ ಸೊ ಇವು ಅರ್ವೆ ನೋಡಿ, ಇದೊಂದು ಜೋಡಿ. ಇವು ಹಲ್ಲಾಗೇನದಾವ ರೀ?
ಕಡೆ ಈಗ ಕೊಡ್ತಾವ್ರಿ.
ಇವು ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಅವಕ್ಕೊಂದು ಮೂವತ್ತು ಹ್ಞೂ, ಗ್ಯಾರಂಟಿ ಅದಾವ.
ಒಂದು ಮೂವತ್ತು. ಬಿಡೋಕೆಲ್ಲ ಖಾತ್ರಿ ಅದಾವ ರೀ? ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಒಂದು ಹತ್ತು.
ಒಂದು ಹತ್ತಾದ್ರೆ ಬಿಡ್ತಾರಂತೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Nine double zero eight one five one six five eight.
Nine double zero eight one five one six five eight. ನಿಮ್ಮ ಹೆಸರು? ಯಾವ ರೀ?
Chandru Haranagiri.
ಅರಣ್ಗೆರೆ.
Chandru Haranagiri.
ಅರಣ ಇದೊಂದು ಜೋಡಿ ಮತ್ತು ಇದು ಒಂದು ಒಂಟಿ ಅವ್ರದ್ದು ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು.
ಹಲ್ಲಾಗೇನದವ್ರಿ? ಈಗ ಹೊಸಬಾಯಿ ಮಾಡಿದವ್ರಿ. ಏನು ರೀ ಅಪರೂಪಕ್ಕೆ?
ಒಂದು ಹತ್ತು ಹೇಳೀನಿ.
ಒಂದು ಹತ್ತು. ಇನ್ನು ಎಷ್ಟು ವರ್ಷ ಇವು ಹೂಡಕ್ಕೆಲ್ಲ ಯೂಸ್ ಮಾಡ್ಬೋದು ರೀ ಇವನು?
ಏ ಇನ್ನೂ ನಾಲ್ಕೈದು ವರ್ಷ, ಐದಾರು ವರ್ಷ.
ನಾಲ್ಕೈದು ವರ್ಷ. ಭಾಳ ಗಟ್ಟಿ ಬರ್ತಾವ್ರಿ ಇವು.
ಹಾಂ, ಭಾರಿ ಇವು ಕರೆ ಜಾತ್ರೆ.
ಯಾವ ಜಾತಿಯಲ್ಲಿ ಬರ್ತಾವೆ ಇವು? ಹಾಂ ಹಾಂ ಓಕೆ. ಭಾಳ ಕಳಿ ಕರಿಕೊಂಬು ಕಳಿ ಅಂತ.
ಎಲ್ಲ ಕರೆ ಕೊಳಗನ ಭಾರಿ ಗಟ್ಟಿ ಬರ್ತಾವೆ.
ಅದೇ ಅದೇ ಎಲ್ಲ ಭಾಳ ಗಟ್ಟಿ ಬರ್ತಾವೆ, ಭಾಳ ಗಟ್ಟಿ ಬರ್ತಾವಂತೆ. ಸುಮಾರು ಸಲ ನಾವು ಹೇಳಿದ್ದೀವಿ ಇದ್ರ ಬಗ್ಗೆ.
ಊಟಾಕ ಚೆನ್ನಾಗದ.
ಓಕೆ, ಫೈನಲ್ ಏನು ವಿಚಾರ ಐತ್ರಿ ಅಣ್ಣ?
ಒಟ್ಟು ತೊಂಬತ್ತು ಬರ್ಬೇಕು.
ತೊಂಬತ್ತು ಬಂದರೆ ಬಿಡ್ತೀರಿ.
ತೊಂಬತ್ತೊಂದು.
ಓಕೆ, ಫೈನಲ್ ಇದು ನಿಮ್ಮ ಫೋನ್ ನಂಬರ್ ಅಂತ ಹೇಳ್ಬಿಡಿ.
ತೊಂಬತ್ತಾರು ಅರವತ್ತ್ಮೂರು ಹತ್ತು ತೊಂಬತ್ತೈದು ಎಂಬತ್ತ್ಮೂರು.
ತೊಂಬತ್ತಾರು ಅರವತ್ತ್ಮೂರು ಹತ್ತು ತೊಂಬತ್ತೈದು ಎಂಬತ್ತ್ಮೂರು. ನಿಮ್ಮ ಹೆಸರು?
ರವಿ ರೀ.
ಯಾವ ರೀ ರವಿ ಅವ್ರು?
ಅಕ್ಕಿ ಹೊಳ್ಳಿ, ಅಕ್ಕಿ ಹೊಳ್ಳಿ.
ಅಕ್ಕಿ ಅಕ್ಕಿ ಹೊಳಿ. ಒಂದು ಎರಡು ಜ ಓಡಿಸ್ತೀರ ಹಂಗೆ ನೋಡೋಣ. ಹೊಡಿ ಹೊಡಿ ಹೊಡ್ರಿ ನಿಧಾನಕ್ಕೆ. ಹ್ಞೂ ಸಾಕು ಬಿಡ್ರಿ. ಸಖತ್ತಾಗಿದೆ ನೋಡಿ ಇವು. ಹಲ್ಲಾಗೇನದವ್ರಿ ಅಣ್ಣ? ಆರಲ್ಲ. ಏನೇ ವ್ಯಾಪಾರ ಹೇಳ್ತೀರಿ?
ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು. ಫೈನಲ್ ಏನು ವಿಚಾರ ಐತ್ರಿ?
ಒಂದು ಮೂವತ್ತು ಬಂದ್ರೆ ಕೊಡ್ತೈತಿ.
ಒಂದು ಮೂವತ್ತು ಬಂದೇ ಬಿಡ್ತೀರಿ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಖಾತ್ರಿ ಅದಾವ ರೀ.
ಫೋನ್ ನಂಬರ್ ಹೇಳಿ ನಿಮ್ಮದು.
Eight zero nine five zero three zero six double eight.
Eight zero nine five zero three zero six double eight. ನಿಮ್ಮ ಹೆಸರು?
Khasim.
Kasim. ಯಾವ ರೀ?
Sheshgiri.
Sheshagiri. Okay, so ನೋಡ್ಬೋದು. ಸ್ವಲ್ಪ ಮುಂದೆ ಓಡಿಸಿ, ಬೇಡ. ಓ ರಿಟರ್ನ್ ಬನ್ನಿ, ರಿಟರ್ನ್ ಬನ್ನಿ. ಹಲ್ಲಾಗೇನಂತಾರೆ ಅಣ್ಣ?
ಎರಡಲ್ಲ.
ಎರಡಲ್ಲ. ಸಖತ್ತಾಗಿದೆ ನೋಡಿ ಕರುಗಳು. ಏನು ರೀ ಅಪರೂಪಕ್ಕೆ?
ಒಂದು ಐವತ್ತು ಹೇಳ್ತೀನಿ ರೀ.
ಒಂದು ಐವತ್ತು, ಎರಡಲ್ಲು. ಏನು ಬೆಳಿತಾವಲ್ರಿ ಇವು?
ಹಾಂ, ಇನ್ನೂ ಬೆಳಿತಾವೆ ರೀ. ಈಗ ಎರಡಲ್ಲ ಅದಾವು.
ಓಕೆ, hallikar, Pure hallikar.
ಹಾಂ, ಪ್ಯೂರ್ hallikar.
Final ಏನು ವಿಚಾರ ಐತ್ರಿ?
ಒಂದು ನಲ್ವತ್ತು ಬಂದ್ರೆ ಕೊಟ್ಟು.
ಒಂದು ನಲ್ವತ್ತು ಬಂದೇ ಬಿಡ್ತಾರಂತೆ. ಸೊ ಮಾತಾಡಿದ್ರೆ ಇನ್ನೂ ಸ್ವಲ್ಪ ಏನಾದರೂ ಆಚೆ ಈಚೆ ಆಗ್ಬೋದು ನೋಡ್ರಿ, ವಿಚಾರಿಸ್ಬೋದು. ಎಲ್ಲ ಹೂಡಕ್ಕೆಲ್ಲ ಅಭ್ಯಾಸ ಆಗ್ಯಾವ್ರಿ ಚೆನ್ನಾಗಿ?
ಏ, ಎಲ್ಲ ಗ್ಯಾರಂಟಿ ಅವ್ರಿ.
ಗ್ಯಾರಂಟಿ ಇದಾವಂತೆ. ಓಕೆ, ಸಾಕು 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 ಸಾಕು. ಇವೆಲ್ಲ ಏನದವ್ರಿ?
ಇದು ಆರಲ್ಲ, ಅದು ನಾಲ್ಕಲ್ಲ.
ಇದು ಆರಲ್ಲ, ಅದು ನಾಲ್ಕಲ್ಲ. ಓಕೆ, ಏನು ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು. ಫೈನಲ್ ಬಂದರೆ ಎಷ್ಟಾಗುತ್ತೆ ರೀ?
ಒಂದು ಮೂವತ್ತು ಬಂದ್ರೆ ಕೊಡ್ತೀವಿ.
ಒಂದು ಮೂವತ್ತು ಬಂದರೆ ಬಿಡ್ತಾರೆ. ಸೊ ಮಾತಾಡ್ಬೋದು. ಚೆನ್ನಾಗಿ ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ ರೀ.
ಓಕೆ. ಸೊ ಈಗ ನೋಡಿ, ಇವು ಹಲ್ಲಾಗೇನದಾವ್ರಿ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ ಒಂದು ಮೂವತ್ತೈದು ಹೇಳ್ತೀನಿ ರೀ.
ಒಂದು ಮೂವತ್ತೈದು. ಫೈನಲ್ ಬಂದರೆ ಒಂದು ಇಪ್ಪತ್ತು ಬಂದರೆ ಬಿಡ್ತೀರಿ.
ಇಪ್ಪತ್ತು ಬಂದ್ರೆ ಕೊಡ್ತೀನಿ.
ಎಲ್ಲ ಖಾತ್ರಿ ಇದಾವ್ರಿ ಎಲ್ಲದಕ್ಕೂ.
ಎಲ್ಲ ಖಾತ್ರಿ ಅದಾವ.
ಇವು ಹೆಂಗೆ ಹೆಂಗೆ ಹೋಗ್ತಾವ ಏನು ಅದ್ಲಿ ಬಿದ್ಲಿ ಮಾಡ್ಬೇಕು ಇವಕ್ಕೆ?
ಈ ಹೆಂಗೆ ಅದಾವ ಹಂಗಾರೆ.
ಹಂಗೆ ಎಲ್ಲ ಹಾಗೆ.
ಹಾಂ,
ಓಕೆ. ಸೊ ಎಲ್ಲ ಹಾಗೆ ಹೋಗ್ತಾವೆ ನೋಡಿ, ಅದ್ಲಿ ಬಿದ್ಲಿ ಮಾಡಂಗಿಲ್ಲ, ಒಂದೇ ಸೈಡ್ ಹೋಗ್ತಾವಂತೆ. ಇವು ಹಲ್ ಮಾಡ್ಯಾವ್ರಿ?
ಇವು ನಾಲ್ಕಲ್ಲ ಅದಾವ ರೀ.
ನಾಲ್ಕಲ್ಲ. ಓಕೆ, ನಾಲ್ಕಲ್ಲಿದಾವು. ಸ್ವಲ್ಪ ರಸ ಕಡಿಮೆ ಇದಾವೆ ಅಲ್ರಿ?
ಹಾಂ, ಹೊಸ ಕಡಿಮೆ ಅದ.
ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ ತೊಂಬತ್ತೈದು ಹೇಳಿ.
ತೊಂಬತ್ತು. ಹೆಚ್ಚು ಕಡಿಮೆ ಆದರೆ ಎಂಬತ್ತರ ಮಟ್ಟ ಬಂದರೆ ಬಿಡ್ತಾರೆ.
ಒಂದು ಎಂಬತ್ತೈದು ಬಂದ್ರೆ
ಅಂದರೆ ಚೆನ್ನಾಗಿ ಮೇಯಿಸಿದ್ರೆ ಒಳ್ಳೇದಾಗ್ತಾವೆ ನೋಡಿರಿ, ಚೆನ್ನಾಗಿ ಆಗ್ತಾವೆ. ಓಕೆ. ಎಷ್ಟು ಜೋಡಿದವ್ರಿ ಇವತ್ತು?
ಆರು ರೀತಿ ಅದಾವ.
ಆರು ಜೋಡಿದು. ಯಾವ್ರಿ ನಿಮ್ಮದು?
ಇದಾವ್ರಿ ಅಕ್ಕಿ
ಇದೇ ಊರು. ನಡೆದಿಂದ ಬಂದೇ ಸಿಗ್ತಾವ್ರಿ ನಿಮ್ಮ ಹತ್ರ.
ಸಿಗ್ತಾವ್ರಿ.
ಫೋನ್ ನಂಬರ್ ಹೇಳಿ ಒಂದು.
Eight seven nine two one three four double five four.
Eight seven nine two one three four double five four. ನಿಮ್ಮ ಹೆಸರು?
Fazil.
Sajil. Okay. So ಒಂದು ಲೈನ್ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ಬಿಡ್ತೀನಿ ನೋಡಿ. ಸೊ ಬ್ಯಾಕ್ ಸೈಡ್ ನೋಡ್ತಿ ತೋರಿಸ್ತೀನಿ ನೋಡಿ, ಎರಡಲ್ಲಿ ನೀವು ಇವು. ಸೊ ಹೀಗಿದಾವು. ಸೊ ಮಾತಾಡಿ ವಿಚಾರಿಸ್ಬೋದು. ವ್ಯಾಪಾರ ಈ ರೇಟ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮಾತಾಡಿದ್ರೆ ನೀವು ಮಾತುಕತೆ ಆದರೆ ಇನ್ನೂ ಕಡಿಮೆ ಆಗ್ಬೋದು ವ್ಯಾಪಾರದಲ್ಲಿ, ನೀವು ಮಾತಾಡ್ದಂಗೆ ಇರುತ್ತೆ. ಸೊ ಇದೆ ನೋಡಿ. ಹಲ್ಲಾಗೇನಂದವ್ರಿ ಬಸ್?
ನಾಲ್ಕಲ್ರಿ.
ನಾಲ್ಕಲ್ಲ?
ಹ್ಞೂ ರೀ.
ಏನು ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು ಹೇಳ್ತೀನಿ ರೀ.
ಒಂದು ಮೂವತ್ತೈದು.
ಹೌದು ರೀ.
ಫೈನಲ್ ಏನು ವಿಚಾರ ಐತ್ರಿ?
ಫೈನಲ್ ನೂರ ಇಪ್ಪತ್ತು ಬಂದ್ರೆ ಬಿಡೋದ್ರಿ.
ಒಂದು ಇಪ್ಪತ್ತು ಬಂದರೆ ಬಿಡಂಗಿದ್ರಿ.
ಹೌದು.
ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಖಾತ್ರಿ ಖಾತ್ರಿ ಹುಡ್ಗ್ಯಂಬಂದು ದುಡ್ಡು ಕೊಳ್ಳಿ.
ಹಾಂ, ಓಕೆ. ಹುಡ್ಕೊಂಬಂದು ದುಡ್ಡು ಕೊಡಲಿ. ಓಕೆ. ಎಷ್ಟು ಜೋಡಿ ತಗೊಂಡ್ರಿ ಇವತ್ತು?
ಏ ಇವು ಒಂದೇ ಜೋಡಿ ರೀ ಇವತ್ತು.
ಒಂದೇ ಜೋಡಿ ತೊಗೊಂದಿರಾ? ಓಕೆ. ಸೀಸನ್ ಕಡಿಮೆ ಇರೋದಕ್ಕೆ ಒಂದೇ ಜೋಡಿ ತೊಗೊಂದಿರಿ.
ಹೌದು ರೀ.
ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
Eight one zero five seven four three two one six.
Eight one zero five seven four three two one six. ನಿಮ್ಮ ಹೆಸರು?
Pasha.
ಇದೇವ್ರಲ್ರಿ?
ಹಾಂ, ಕೇಳು.
ಓಕೆ. ಸೊ ಮಾತಾಡ್ಬೋದು ನೋಡ್ರಿ, ಇವ್ರ ಹತ್ರ ಎತ್ತುಗಳು ಇದ್ದೇ ಇರ್ತವೆ. ಒಂದು ಸೈಡ ಹಿಂದ್ಗಡೆ ನೋಡ್ಕೊಂಬ.
ಖಗ್ಗ ಖಗ್ಗ ಯಾವ ಹಲ್ಲಾಗೇನದವ್ರಿ ಇವು?
ಅಲ್ಲಾಗ ಆರಲ್ಲೂ ಕಡೆಯಲ್ಲ.
ಆರಲ್ಲು ಕಡೆಯಲ್ಲು. ಏನು ವ್ಯಾಪಾರ ಹೇಳಿರಿ?
ಇವಕ್ಕೆ ಎಪ್ಪತ್ತು ಸಾವಿರ ಹೇಳ್ತಾರೆ.
ಎಪ್ಪತ್ತು ಸಾವಿರ. ಹೂಡಕ್ಕೆ ಹೆಂಗದವ್ರಿ ಇವು? ಚಲೋ ಅದಾವ್ರಿ?
ಚಲೋ ಅದಾವ.
ಫೈನಲ್ ಏನು ವಿಚಾರ ಐತ್ರಿ?
ಒಂದು ಅರವತ್ತೈದು ಬಂದು.
ಅರವತ್ತೈದು ಬಂದರೆ ಬಿಡ್ತಾರಂತ ನೋಡಿ, ಮಾತಾಡ್ಬೋದು. ಎಷ್ಟು ಜೋಡಿ ತಂದ್ರಿ ಇವತ್ತು ಪ್ರವೀಣ್ ಅವ್ರು?
ಮೂರು ಜೋಡಿ, ನಾಲ್ಕು ಜೋಡಿ ಅದಾವ.
ನಾಲ್ಕು ಜೋಡಿ ಇದಾವ. ಓಕೆ. ಹಲ್ ಮಾಡ್ಯಾವ್ರಿ?
ಹಾಂ, ಎರಡಲ್ಲ ಅದಾವ್ರಿ.
ಎರಡಲ್ಲು.
ಹ್ಞೂ ಎಂಬತ್ತೈದು ಹೇಳ್ತೇವೆ ರೀ.
ಏನು ವ್ಯಾಪಾರ ಹೇಳ್ತೀರಿ ಇವಕ್ಕೆ? ಎಂಬತ್ತೈದು. ಫೈನಲ್ ಏನು ವಿಚಾರ ಐತ್ರಿ?
ಎಪ್ಪತ್ತೆರಡು ಬಂದು ಕೊಡೋಣ.
ಎಪ್ಪತ್ತೆರಡು ಬಂದರೆ ಬಿಡ್ತಾರಂತೆ. ಸೊ ಮಾತಾಡ್ಬೋದು. ಬೆಡ್ ಸಾಲು ಹಲ್ಲ ಆರಲ್ ಆರಲ್ ನಾಲ್ಕಲ್ಲು.
ಆರಲ್ಲೂ ಕಡೆಯಲ್ಲ, ಆರಲ್ಲೂ ನಾಲ್ಕಲ್ಲು.
ಏನು ಅಭ್ಯಾಸ ಆಗ್ಯಾವ್ರಿ ಚೆನ್ನಾಗಿ?
ಚೆನ್ನಾದವ, ಎಂತ ಕರ ಯಾಕೆ ಕಟ್ಗೆ ನೀವು?
ಹುಡಕ್ಕೆಲ್ಲ ಖಾತ್ರಿದವ್ರಿ. ಓಕೆ. ಏನು ವ್ಯಾಪಾರ ಹೇಳ್ತೀರಾ?
ಹಾಂ, ಇವಕ್ಕೆ ಎಂಬತ್ತೈದು ಹೇಳ್ತಾರೆ.
ವ್ಯಾಪಾರ ಏನು ಹೇಳ್ತೀರಾ? ಎಂಬತ್ತೈದು. ಫೈನಲ್ ಎಪ್ಪತ್ತೆಂಟು ಬಂದರೆ ಬಿಡ್ತಾರೆ.
ಎಪ್ಪತ್ತೆಂಟು ಬಂದ್ರೆ.
ಸೊ ಮಾತಾಡ್ಬೋದು.
ಹಾಂ,
ಹಲ್ಲಾಗೇನದವ್ರಿ ಪ್ರವೀಣ್ ಅವ್ರಿ?
ಎರಡಲ್ಲ ಅದಾವ.
ಎರಡಲ್ಲು. ಸೂಪರ್. ಹುಡಕ್ಕೆಲ್ಲ ಹೆಂಗದವ್ರಿ?
ಕೂಡಾಕ ಎರಡು ಕಡೆ ಬರ್ತಾವಣ್ಣ.
ಎರಡು ಕಡೆ ಬರ್ತಾವ್ರಿ. ಓಕೆ. ಗಾಡಿ ಎಲ್ಲ ಕಟ್ಟಿದ್ದೀರಾ?
ಗಾಡಿ ಎಲ್ಲದಕ್ಕೂ ಬರ್ತವೆ.
ಏನು ವ್ಯಾಪಾರ ಹೇಳ್ತೀರಿ?
ಒಂದು ಅರವತ್ತು,
ಒಂದು ಅರವತ್ತು. ಫೈನಲ್ ಒಂದು ನಲ್ವತ್ತು ಬಂದೇ ಬಿಡ್ತಾರಂತೆ ನೋಡಿ.
ಒಂದು ನಲ್ವತ್ತು ಬಂದು.
ಎಷ್ಟು ಜೋಡಿ ತಂದ್ರಿ ಇವತ್ತು?
ನಾಲ್ಕು ಜೋಡಿ ಅದಾವ್ರಿ.
ನಾಲ್ಕು ಜೋಡಿ. ಯಾವ್ರಿ?
ನಮ್ದು ಅಲ್ಲಿ ತೊಗರ್ಸಿ ಅಂತಲ್ಲಿ ಕಣಸೋಗಿ ಅಂತ.
ಕಣಸೋಗಿ. ಮನೆ ಹತ್ರ ಬಂದು ಸಿಗ್ತಾವ್ರಿ?
ಮನೆ ಅಂತಲ್ಲಿ ಬಂದ್ರೆ ಹೂಡ್ ನೋಡಿ ಒಯ್ಲಿ ಅವ್ರು.
ಸ್ವಲ್ಪ ರೇಟ್ ಅಂದ್ರೆ ಏನೋ ಕಡಿಮೆ ಆಗುತ್ತೆ ರೈತರು ಬಂದರೆ?
ಹೆಚ್ಚು ಕಡಿಮೆ ನೋಡಿ ಕೊಡ ಅಂತ.
ಹೆಚ್ಚು ಕಡಿಮೆ ಕೊಡ್ತಾರೆ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಹಾಂ, ಪ್ರವೀಣ್ ಅಂತ.
ನಿಮ್ಮ ಹೆಸರು? ಪ್ರವೀಣ್ ಅವರು. ಸೊ ಒಂದು ಸೈಡ್ ಹಿಂದ್ಗಡೆ ನೋಡ್ಕೊಂಬಿಡಿ, ಹೀಗಿದಾವು ಖಗ್ಗ. ಸೊ ಹೀಗಿದಾವೆ ನೋಡಿ ಎಲ್ಲ. ಸೊ ಮಾತಾಡಿ ವಿಚಾರಿಸ್ಬೋದು. ಸಖತ್ತಾಗಿದೆ ನೋಡಿ ಕರುಗಳು.
ಎರಡು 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 ಈಗ ಮಾಡೋಕೆ ಬಂದಾಗ ಎರಡು ಎರಡು.
ಎರಡು ಎರಡಲ್ರೇನ್ರಿ? ಈಗ ಎರಡಲ್ಲಿ ಮಾಡ್ತಿದ್ದಾವಂತೆ. ಏನು ಅಭ್ಯಾಸ ಆಗ್ಯಾವ್ರಿ?
ಹಾಂ, ಎಲ್ಲ ಬೇಸಾಯ ಕೊಡ್ತೀವಿ ರೀ.
ಹೊಡೆದಿದ್ದೀರಾ? ಗಾಡಿ ಎಲ್ಲ ಕಟ್ಟಿದ್ದೀರಾ?
ಗಾಡಿ ಗೀಡಿ ಎಲ್ಲ.
ಓಕೆ. ಏನು ವ್ಯಾಪಾರ ಹೇಳ್ತೀರಾ?
ಅವಕ್ಕೆ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು. ಫೈನಲ್ ಏನು ವಿಚಾರ ಐತ್ರಿ?
ಒಂದ್ರ ಸನಿಗೆ ಬಂದ್ರೆ ಕೊಡೋದು.
ಒಂದ್ರ ಸನಿಯಕ್ಕೆ ಬಂದರೆ ಕೊಡ್ತಾರಂತ ನೋಡ್ರಿ. ಚೆನ್ನಾಗಿದ್ದಾವು. ಓಕೆ. ಇವು ಹಲ್ಲಾಗೇನದಾವ್ರಿ? ಆರ್ ಆರ್ ಅಲ್. ಏನ್ರಿ ವ್ಯಾಪಾರ ಇವಕ್ಕೆ?
ಎಂಬತ್ತೆರಡು ರೀ.
ಎಂಬತ್ತೆರಡು. ಇವು ಏನು ಅಭ್ಯಾಸ ಆಗ್ಯಾವ್ರಿ ಚೆನ್ನಾಗಿ?
ಹಾಂ, ಬೇಸಾಯ ಗಿಸಾಯ ಎಲ್ಲ ಹೊಡೆದಾರ, ಎಲ್ಲಕ್ಕೂ.
ಎಲ್ಲಕ್ಕೂ ಖಾತ್ರಿ ಕೊಡ್ತೀರಿ. ಓಕೆ. ಫೈನಲ್ ಏನು ವಿಚಾರ ಐತ್ರಿ?
ಎಪ್ಪತ್ತರ ಸನಿಗೆ ಬಂದ್ರೆ ಕೊಡೋದು.
ಎಪ್ಪತ್ತರ ಸನ ಬಂದರೆ ಕೊಡ್ತಾರಂತ ನೋಡಿ. ಹೀಗಿದಾವು ಕಡೆಯಲ್ಲು. ಸೊ ಹೀಗಿದೆ ನೋಡಿ.
ಏನು ವ್ಯಾಪಾರ ಸರ್?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಕಡೆಯಲ್ಲು. ಫೈನಲ್ ಆದರೆ
ಒಂದ್ರ ಮೇಲೆ ಬಂದ್ರೆ ಕೊಡಿ.
ಒಂದ್ರ ಮೇಲೆ ಬಂದರೆ ಕೊಡ್ತೀರ. ಇವು ಖಾತ್ರಿದವ್ರಿ. ಎಷ್ಟು ಜೋಡಿ ತೊಂದಿರಿ?
ಐದು ಜಡಿ.
ಅವು ಅದಾವನ್ರಿ?
ಹ್ಞೂ.
ಓಕೆ, ಇನ್ನೊಂದು ಜೋಡಿ ಇದಾವಂತೆ. ಒಂದು ಸೈಡ್ ಎಲ್ಲ ಹಿಂದ್ಗಡೆ ತೋರಿಸ್ತೀವಂತೆ ರೈತರಿಗೆ. ಸೊ ನೋಡ್ಬೋದು, ಇವು ಕಡೆ ಅಲ್ರಿ?
ಹಾಂ, ಇವು ಕಡೆ ಎಲ್ಲ.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಹದಿನೈದು ರೀ.
ಒಂದು ಹದಿನೈದು.
ಹ್ಞೂ.
ಫೈನಲ್ ಎಷ್ಟಾಗ್ಬೋದು ರೀ?
ಒಂದು ತೊಂಬತ್ತೈದು ಬಂದ್ರೆ ಬಿಟ್ಟು.
ತೊಂಬತ್ತೈದು ಸಾವಿರ ಬಂದರೆ ಕೊಡ್ತಾರಂತೆ. ಸೊ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಮಾತುಕತೆ ಆದರೆ ಇನ್ನೂ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗ್ಬೋದು ನೋಡಿರಿ ವ್ಯಾಪಾರದಲ್ಲಿ. ಮಾತಾಡಿ ವಿಚಾರಿಸ್ಬೋದು. ಎಷ್ಟು ಜೋಡಿ ಅದಾವಂದ್ರಿ?
ಐದು ಜಡಿ.
ಐದು ಜೋಡಿ. ಯಾವ ರೀ ನಿಮ್ಮದು?
ನಮ್ಮದು ಇಲ್ಲೇ ಅಕ್ಕಿ ಆಲೂರು ರೀ.
ಅಕ್ಕಿ ಅವ್ರ ಫೋನ್ ನಂಬರ್ ಹೇಳಿ.
Nine double six three seven five nine three zero seven.
Nine double six three seven five nine three zero seven. ನಿಮ್ಮ ಹೆಸರು?
Afsar.
Afsar ಬಾಯ್. ಇದು ನಡೆದಿಂದ ಬಂದರೆ ಏನು ಸಿಗ್ತಾವ್ರಿ?
ಹಾಂ, ಎನಿ ಟೈಮ್ ಇರ್ತಾವೆ.
ಹಾಂ, ಫೋನ್ ಮಾಡ್ಕೊಂಬಂದ್ರೆ ಯಾರು ಸಿಗ್ತಾವೆ? ಎನಿ ಟೈಮ್ ಇದ್ದೇ ಇರ್ತಾವೆ. ಓಕೆ, ಸೊ ಫೋನ್ ಮಾಡ್ಕೊಂಡ್ ಬರ್ಬೋದು ನೋಡಿರಿ, ಎನಿ ಟೈಮ್ ಇದ್ದೇ ಇರ್ತಾವಂತೆ. ಸೊ ರೇಟು ಮಾತಾಡಿದ್ರೆ ಇನ್ನೂ ಕಡಿಮೆ ಆಗ್ಬೋದು. ಒಂದು ಲೈನ್ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ.
ಗುಂಗಾಡ ಅದಾವು ಅಲ್ಲಿ. ನಿನ್ ಸಾಯಂಕಾಲ ಹೋಗಿದ್ದೆವು ಗುಂಗಾಡ.
ಸೊ ಎಲ್ಲ ಹಿಂದ್ಗಡೆ ನೋಡ್ಕೊಂಬಿಡಿ. ಹೀಗಿದಾವೆ.
ಬಾಡಿಗೆ ಇದ್ವಾ, ಅದಕ್ಕೆ ಬಂದಾನೆ. ಈಗ ಹಾಕ್ತಾನೆ ತಡಿ, ಹೊಳ್ಳಿ ಬಂದ ಬರಾಕತ್ತಾನೆ ಮನ್ಯಾಗ ಅದಾವ.
ಹಲ್ಲು ಮಾಡಿಲ್ಲ. ಓಕೆ, ಹಲ್ಲು ಮಾಡಿಲ್ಲ ಅಂತ ನೋಡಿ. ಕರುಗಳು ಚೆನ್ನಾಗಿರುತ್ತೆ. ಏನು ವ್ಯಾಪಾರ ಹೇಳ್ತೀರಣ್ಣ ಇವಕ್ಕೆ? ಅರವತ್ತೈದು ಸಾವಿರ. ಫೈನಲ್ ಏನು ವಿಚಾರ ಐತ್ರಿ? ಐವತ್ತೈದು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ಮಾತಾಡಿದರೆ ಇನ್ನೂ ಕಡಿಮೆ ಆಗ್ಬೋದು ನೋಡಿ. ಸೊ ಮಾತಾಡ್ದಂಗೆ ಇರುತ್ತೆ. ಎಷ್ಟು ಜೋಡಿದಾವಣ್ಣ ಇವತ್ತು ಕರುಗಳು? ಎಷ್ಟು ಜೋಡಿದವು?
ಮೂರು ಜೋಡಿ
ಮೂರು. ಇವು ಹಲ್ಲು ಮಾಡಿಲ್ಲ ರೀ?
ಇವು ಅಲ್ಲಿ ಮಾಡ್ಯಾವ.
ಇವು ಹಲ್ಲು ಮಾಡಿಲ್ಲ ಅಂತೆ. ಚಂದಿದ ನೋಡಿ. ಏನೈತ್ರಿ ಕಿಮ್ಮತ್ತು ಇವಕ್ಕೆ?
ಇವತ್ತು ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ. ಕೊಡೋದು ಬಂದರೆ ಅರವತ್ತೈದು ಸಾವಿರ ಬಂದರೆ ಬಿಡ್ತಾರೆ.
ಅರವತ್ತೈದು ಮಂದಿ ಕೊಡ್ತೀನಿ.
ಓಕೆ, ಇವು ಹಲ್ರಿ? ನಾಲ್ಕಲ್ಲು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವತ್ತು ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ. ಏನೋ ಅಭ್ಯಾಸ ಆಗ್ಯಾವ್ರಿ?
ಹಾಂ, ಅಭ್ಯಾಸ ಆಗ್ಯಾವ್ರಿ.
ಗಾಡಿ ಎಲ್ಲ ಕಟ್ಟಿದ್ದೀರಾ?
ಗಾಡಿಗೆಲ್ಲ ಕಟ್ಟಿವ್ರಿ.
ಓಕೆ, ಫೈನಲ್ ಏನಾಗುತ್ತೆ ಅಣ್ಣ?
ಇವು ಎಪ್ಪತ್ತೊಂದು.
ಎಪ್ಪತ್ತು ಸಾವಿರ ಬಂದರೆ ಬಿಡ್ತಾರಂತ. ಓಕೆ, ಮೂರು ಜೋಡಿ ಏನು ರೀ ಅಣ್ಣ?
ಹ್ಞೂ, ನಮ್ಮ ಚಿಕ್ಕವ್ರಿ.
ಯಾವ ರೀ ಅಣ್ಣ? ಸಿಗ್ಗಾಂವ್. ಕಾಯಂ ಸಿಗ್ತಾವ್ರಿ ಕರುಗಳು?
ಹ್ಞೂ ರೀ, ಕಾಯಂ ಇರ್ತಾವೆ.
ಇದ್ದೇ ಇರ್ತಾವೆ ಖಾದ್? ಹಾಂ, ಇದ್ದೇ ಇರ್ತಾವೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೊಂಬತ್ತು ರೀ.
ಎಂಬತ್ತೊಂಬತ್ತು ಜೀರೋ ನಾಲ್ಕು ಎಪ್ಪತ್ತೊಂದು ನಲವತ್ತೊಂಬತ್ತು.
ಜೀರೋ ನಾಲ್ಕು ಎಪ್ಪತ್ತೊಂದು ನಲ್ವತ್ತೊಂಬತ್ತು. ಹ್ಞೂ.
ಅಷ್ಟು ಹತ್ತಾಯ್ತಾ?
ಹಾಂ, ಎಂಬತ್ತೊಂಬತ್ತು ಜೀರೋ ನಾಲ್ಕು ಎಂಬತ್ತು ಎಪ್ಪತ್ತೊಂದು ನಲ್ವತ್ತೊಂಬತ್ತು.
ಇನ್ನೊಂದು ಸಲ ಹೇಳಿ. ಎಂಬತ್ತೊಂಬತ್ತು ಜೀರೋ ನಾಲ್ಕು ಎಂಬತ್ತು ಎಪ್ಪತ್ತೊಂದು ನಲವತ್ತೊಂಬತ್ತು. ಓಕೆ, ನಿಮ್ಮ ಹೆಸರು ಏನಂದ್ರಿ?
ವಿಠಲ್.
ವಿಠಲ್ ಅವರು.
ಹ್ಞೂ.
ಓಕೆ, ವಿಠಲ್ ಅವ್ರ ಹತ್ರ ಕರುಗಳು ಕಾಯಂ ಸಿಗ್ತಾವಂತ ಕಾಲ್ ಮಾಡಿ ವಿಚಾರಿಸ್ಬೋದು.
ಕಡೆಲ್ಲ ಅದಾವನ್ರಿ?
ಹಾಂ ಹೌದು, ಕಡೆಯಲ್ಲಿ ಇದಾವೆ.
ಏನು ಹೇಳಿರಿ ವ್ಯಾಪಾರ ಇವಕ್ಕೆ?
ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಹತ್ತು.
ಹಾಂ ಹಾಂ ಎಲ್ಲ ಖಾತ್ರಿ ಕೊಡ್ತೀವಿ ರೀ.
ಹುಡಕ್ಕೆ ಗಾಡಿಗೆಲ್ಲ ಕಾತ್ರಿದವ್ರಿ. ಫೈನಲ್ ಏನು ವಿಚಾರ ಐತ್ರಿ?
ಫೈನಲ್ ತೊಂಬತ್ತೈದು ಬಂದ್ರೆ ಬಿಡ್ತೀವಿ ರೀ.
ತೊಂಬತ್ತೈದು ಸಾವಿರ ಬಂದರೆ ಬಿಡ್ತಾರಂತ ನೋಡಿ ಕಡೆಯಲ್ಲಿನು. ಸೊ ಒಂದು ಲೈನ್ ಆಮೇಲೆ ಹಿಂದೆ ಹಿಂದ್ಗಡೆ ಎಲ್ಲ ತೋರಿಸ್ಬಿಡ್ತೀನಿ ಎಲ್ಲರಿಗೂ. ಇವು ಹಲ್ಲಾಗೇನದಾವ್ರಿ?
ಇವು ಒಂದು ಹದಿನೈದು ಕಡೆ ಎಲ್ಲ ಅದಾವ ರೀ ಇವು.
ಇವು ಕಡೆ ಅಲ್ಲ.
ಹಾಂ
ಓಕೆ, ವ್ಯಾಪಾರ ಏನು ಹೇಳಿರಿ ಇವಕ್ಕೆ?
ಏನ್ರಿ?
ವ್ಯಾಪಾರ ಏನು ಹೇಳಿರಿ ಇವಕ್ಕೆ?
ಒಂದು ಹದಿನೈದು ಹೇಳ್ತೀವಿ ರೀ.
ಒಂದು ಹದಿನೈದು. ಫೈನಲ್ ಏನು ವಿಚಾರ ಐತ್ರಿ?
ಒಂದು ಒಂದ್ರ ಮ್ಯಾಗ
ಒಂದ್ರ ಮೇಲೆ ಒಂದ್ರ ಹತ್ತತ್ರ ಕೊಡ್ತಾರೆ ಹೆಚ್ಚು ಕಡಿಮೆ, ಅದಲ್ರಿ? ಓಕೆ, ಹುಡಕ ಎಲ್ಲ ಖಾತ್ರಿದವ್ರಿ.
ಕೂಡ ಖಾತ್ರಿ ಕೊಡ್ತೀವಿ ರೀ ಎಲ್ಲ.
ಹಾಂ ಹಾಂ ಇವೆಲ್ಲ ಏನದಾವ್ರಿ?
ಇವು ಕಡೆ ಎಲ್ಲ ಅದಾವ ರೀ.
ಇವು ಕಡೆ ಎಲ್ಲ. ಈಗೇನು ರೀ ವ್ಯಾಪಾರ?
ಇವಕ್ಕೆ ಒಂದು ಐದು ಹೇಳ್ತೀವಿ ರೀ.
ಒಂದೈದು. ಏನು ಬಂದು ಬಿಡಂಗಿದ್ರಿ?
ತೊಂಬತ್ತೈದು ಬಂದು ಬಿಡ್ತೀವಿ ರೀ.
ತೊಂಬತ್ತೈದು. ಓಕೆ, ಇವೆಲ್ಲ ಏನದಾವ್ರಿ?
ಇವು ಕಡೆ ಎಲ್ಲ ಅದಾವ ರೀ ಇವು.
ಇವು ಕಡೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲ ಅದಾವ್ರಿ ಇವತ್ತು. ಏನು ವ್ಯಾಪಾರ ಇವಕ್ಕೆ? ಒಂದು ಲಕ್ಷನಾ?
ಹಾಂ ತೊಂಬತ್ತು ಬಂದು ಬಿಡಿ.
ಫೈನಲ್ ಬಿಡೋದ್ರೆ ತೊಂಬತ್ತು ಸಾವಿರ ಬಂದರೆ ಬಿಡ್ತಾರೆ. ಓಕೆ,
ಸರಿ ಅವ್ರ ಸ್ಮಾರ್ಟ್ ಆರು ನಾಲ್ಕಲ್ಲ ಅದಾವ.
ಇವು ಅಲ್ಲಾಗೇನದಾವ್ರಿ? ಆರಲ್ಲು ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು. ಕೊಡೋದಾದ್ರೆ
ಎಂಬತ್ತು ಬಂದು ಬಿಡ್ತೀವಿ.
ಎಂಬತ್ತರ ಮಟ ಬಂದರೆ ಬಿಡ್ತಾರಂತ ನೋಡಿ. ಟೋಟಲ್ ಎಷ್ಟು ಜೋಡಿ ಅದಾವ್ರಿ ಇವತ್ತು?
ಹತ್ತು ಜೋಡಿ ಅದಾವ ರೀ.
ಹತ್ತು ಜೋಡಿ. ಎಲ್ಲ ಖಾತ್ರಿ ಹುಡಕ್ಕೆಲ್ಲ ಎಲ್ಲವೂ ನಡೆದಿಂದಾಗ ಬಂದರೆ ಸಿಗ್ತಾವ್ರಿ ನಿಮ್ಮ ಹತ್ರ.
ಹಾಂ ಎಲ್ಲ ಖಾತ್ರಿ, ಎಲ್ಲ ಖಾತ್ರಿ ಅದಾವ. ಹಾಂ ಹಾಂ ಯಾವಾಗ ಬಂದರೂ ಸಿಗ್ತಾವೆ.
ಮನೆ ಹತ್ರ ಬಂದರೆ ಕೊಡ್ತೀರಾ? ಹೆಚ್ಚು ಕಡಿಮೆ ರೇಟೆಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಮನೆ ಹತ್ರ ಬಂದು. ಹಾಂ
ಸ್ವಲ್ಪ ದೂರಿಂದ ಬಂದವ್ರಿಗೆ ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಎಲ್ಲ ಕಮ್ಮಿ ಮಾಡ್ತೀವಿ.
ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
Seven eight double nine two four zero eight one two.
Seven eight double nine two four zero eight one two. ನಿಮ್ಮ ಹೆಸರು?
Waseem.
Wasim. ಹಾವೇರಿಯಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರೀ ಇಲ್ಲಿ ಅಕ್ಕಿಯಲ್ಲಿ ಬರ್ಬೇಕಂದ್ರೆ?
ಮೂವತ್ತು ಕಿಲೋಮೀಟ್ರ್ ಆಗ್ತದೆ.
ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಹಾವೇರಿ ಬಂದೇ ಬರ್ಬೇಕು ಆ ಕಡೆ ಬರೋರೆಲ್ಲ. ಹಾಂ, ಓಕೆ ಸರಿ. ಸೊ ಎಲ್ಲ ನೋಡ್ಕೊಂಬಿಡಿ ಹಿಂದ್ಗಡೆ ಒಂದು ಸೈಡ್ ಒಂದು ಸೈಡು. ಸೊ ಹೀಗಿರ್ತಾವೆ. ನಮಸ್ಕಾರ ರೀ ಸಾಹೇಬ್ರೆ. ಇವೆಲ್ಲ ಇವಾಗ ಇವಾಗ ವಿಡಿಯೋ ಮಾಡಿರೋ ಹಿಂದ್ಗಡೆ ಬ್ಯಾಕ್ ಸೈಡು. ಸೊ ಇರ್ತಾವೆ. ಸೊ ನೀವು ತಗೊಳ್ಳೋವಾಗ ಎಲ್ಲ ರೀತಿಯಲ್ಲಿ ಪರೀಕ್ಷಿಸಿ ತಗೊಳ್ರಿ. ಸೊ ಹೀಗಿದೆ ನೋಡ್ರಿ. ಇವೆಲ್ಲ ಫಸ್ಟ್ ಜೋಡಿ ಮಾಡಿದ್ದು ಆವಾಗಲೇ. ಟೋಟಲ್ ಹತ್ತರಿಂದ ಹನ್ನೆರಡು ಜೋಡಿ ಇರ್ತಾವೆ ಇವ್ರ ಹತ್ರ ಖಾಯಮ್. ಕಾಲ್ ಮಾಡಿ ವಿಚಾರಿಸ್ಬೋದು, ಅಥವಾ ಈ ಅಕ್ಕಿ ಹಾಲೂರು ಬಂದರೆ ಮನೆ ಹತ್ರನೇ ಸಿಗ್ತಾವೆ ನೋಡ್ರಿ. ಅಜ್ಜ ರೈತರು ಬಂದಿದ್ದಾರೆ ನೋಡಿ. ಕಡೆಯಲ್ಲದವ್ರಿ ಅಜ್ಜ?
ಏನು ಕಿಮ್ಮತ್ತು ಹೇಳಿರಿ ಇವಕ್ಕೆ? ಎಂಬತ್ತೈದು ಸಾವಿರ. ಹೂಡಕ್ಕೆಲ್ಲ ಖಾತ್ರಿದವ್ರಿ, ಎಲ್ಲ ಕೆಲಸ ಮುಗಿದು ನೀವು ಅದಾವ ಇನ್ನು ಎತ್ತಿನ ಕೆಲಸ ಮುಗಿದ್ವಾ? ಫೈನಲ್ ಏನು ವಿಚಾರ ಐತ್ರಿ? ಎಷ್ಟು ಬಂದು ಬಿಡಂಗಿದ್ರಿ ನೀವು? ಎಂಬತ್ತು ಸಾವಿರ ಬಂದರೆ ಬಿಡಂಗದಾರ ನೋಡ್ರಿ. ಯಾವ್ರು ಇದೇವ್ರಾ? ನಿಮ್ಮ ಹೆಸರು? ಹಾಂ, ನಿಂಗಪ್ಪ ಅವರು. ಸೂಪರ್. ಒಂಟಿ ಹಲ್ಲಾಗೇನೈತ್ರಣ್ಣ? ಆರಲ್ಲು ಆರಲ್ಲಿ ಇದೆ ಅಂತ ನೋಡಿದೆ. ಎಡಕ ಬಲಕ್ಕೆ?
ಹೊಲಕ್ರಿ.
ಬಲಕ್ಕ. ಏನಂತ ವ್ಯಾಪಾರ ಅನ್ನೋದಕ್ಕೆ?
ಇದಕ್ಕೆ ಎಂಬತ್ತೈದು ಆಯ್ತು.
ಎಂಬತ್ತೈದು. ಫೈನಲ್ ಏನು ವಿಚಾರ ಐತ್ರಿ?
ಇದು ಎಪ್ಪತ್ತೊಂದು ಬಿಡ್ತದೆ.
ಎಪ್ಪತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Six three six zero six five one six four two.
Six three six zero six five one six four two. ನಿಮ್ಮ ಹೆಸರು?
Veerayya.
ಯಾವ ಇವರೇ?
ಅವ್ರ ಮೇಲೆ.
ತವ್ರ ಮಳ್ಳಿ. ಚೆನ್ನಾಗಿ ಮಾಡ್ಯಾವ್ರಿ.
ಅಲ್ಲಿ ಮಾಡಿಲ್ಲ ಸರ್.
ಅಲ್ಲಿ ಮಾಡಿಲ್ಲ. ಏನಂತೀರಿ ವ್ಯಾಪಾರಕ್ಕೆ?
ಹೋರಿ.
ವ್ಯಾಪಾರ ಹೇಳ್ತೀರಾ?
ಇವು ಎಪ್ಪತ್ತೈದು ರೀ.
ಎಪ್ಪತ್ತೈದು. ಹಲ್ ಮಾಡಿಲ್ಲ. ಏನ ರೂಢಿ ಆಗ್ಯಾವ್ರಿ ಕೆಲಸ ಹೂಡಕ್ಕೆಲ್ಲ? ಏನು ಸ್ವಲ್ಪ ರೂಢಿ ಮಾಡಿಸಿದ್ರ ಸಾಗದವ್ರಿ ಸ್ವಲ್ಪ ಸ್ವಲ್ಪ.
ಹಾಂ, ಊಟಕ್ಕೆ ಹಂಗೆ ಚಂದ ಅದಾವ್ರಿ.
ಓಕೆ, ಫೈನಲ್ ಎಷ್ಟಾಗುತ್ತೆ ರೀ?
ಫೈನಲ್ ಅರವತ್ತೈದು ಬಂತು.
ಅರವತ್ತೈದು ಸಾವಿರ ಬಂದರೆ ಬಿಡ್ತಾರಂತೆ. ಓಕೆ, ಯಾವ್ರಿ?
ಹಾನಗಲ್ ತಾಲೂಕು ಮಾಸನಕಟ್ಟಿ.
ಮಾಸನಕಟ್ಟಿ ಅವ್ರು. ಫೋನ್ ನಂಬರ್ ಹೇಳಿ.
ತೊಂಬತ್ತಾರು ಮೂವತ್ತೆರಡು ಐವತ್ತ್ಮೂರು ತೊಂಬತ್ತಾರು ಐವತ್ತ್ಮೂರು ತೊಂಬತ್ತಾರು ಅರವತ್ನಾಲ್ಕು.
ತೊಂಬತ್ತಾರು ಮೂವತ್ತೆರಡು ಐವತ್ತಾರು ತೊಂಬತ್ತ ಐವತ್ತ್ಮೂರು ತೊಂಬತ್ತಾರು ಅರವತ್ತ್ನಾಲ್ಕು. ನಿಮ್ಮ ಹೆಸರು?
ಎಲ್ಲಪ್ಪ.
ಯಲ್ಲಪ್ಪ ಅವರು. ಓಕೆ, ಈಗ ಇದಾವೆ ನೋಡಿ,
ಇವು ಆಗ್ಬೇಕು ಅವು ನಮ್ಮಲ್ಲಿ ಇರ್ತವೆ.
ಚಂದ ಇದಾವೆ. ಇವರೇ ಯಲ್ಲಪ್ಪ ಅವರು.
ನಮ್ಮ
ನಿಮ್ಮವ್ರೇ? ಹಲ್ಲಾಗೇನದವ್ರಿ?
ಅಲ್ಲಂಗದಪ್ಪ ಇವು ಎರಡಲ್ಲ ಅಣ್ಣ, ಹಲ್ಲು.
ಎರಡಲ್ಲ?
ಹಾಂ, ಎರಡು.
ಓಕೆ, ಏನು ವ್ಯಾಪಾರ ಹೇಳ್ತೀರಾ?
ವ್ಯಾಪಾರ ತೊಂಬತ್ತೆರಡು ಹೇಳ್ತಾವ.
ತೊಂಬತ್ತೆರಡು. ಫೈನಲ್ ಎಷ್ಟು ಬಂದು ಬಿಡಂಗಿದ್ದೀರಿ?
ತೊಂಬತ್ತು ಬಂದ್ರೆ ಬಿಡ್ತಾವ.
ತೊಂಬತ್ತು ಸಾವಿರ ಬಂದು ಬಿಡ್ತೀರಿ. ಏನು ಅಭ್ಯಾಸ ಆಗ್ಯಾವ್ರಿ?
ಏ ಸಾಕಿತಾವಣ್ಣ.
ಸಾಗದವ. ಓಕೆ, ಗಾಡಿ ಗಿಡಿ ಎಲ್ಲ ಹೋಗ್ತಾವ?
ಏ ಹೋಗ್ತಾವ.
Okay, super. ಇವು ಹಲ್ಲಾಗೇನದವ್ರಿ ಅಣ್ಣ? ಇವು ಹಲ್ ಮಾಡಿಲ್ಲ. ಓಕೆ, ಇನ್ನೂ ಒಳ್ಳೆ ಬೆಳೀತಾವ ಅಂತೀರಾ? ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ. ಏನು ವ್ಯಾಪಾರ ಹೇಳ್ತೀರಿ ಇವಕ್ಕೆ?
ಒಂದು ಹತ್ತು ಹೇಳ್ತಾವ.
ಒಂದು ಹತ್ತು. ಫೈನಲ್ ವಿಚಾರ?
ಒಂದು ಬಂದರೆ ಬಿಡ್ತಾವ.
ಒಂದು ಬಂದ ಬಿಡ್ತಾರ ನೋಡಿ. ಸೊ ಈಗಿದಾವು.
ಇವೆಲ್ಲ ಏನಿದಾವ್ರಣ್ಣ?
ಇವು ಎರಡಲ್ಲ ಅಣ್ಣ, ಎರಡು.
ಎರಡಲ್ಲ. ಏನು ವ್ಯಾಪಾರ ಹೇಳ್ತೀರಿ?
ಒಂದು ಮೂವತ್ತು ಹೇಳ್ತೀವಣ್ಣ.
ಒಂದು ಮೂವತ್ತು ವ್ಯಾಪಾರ ಹೇಳ್ತೀರಾ. ಕೊಡೋದು ಬಂದರೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಅಂದ್ರೆ.
ಓಕೆ. ಇವೆಲ್ಲ ಅಭ್ಯಾಸ ಆಗಿದಾವೆ ಚೆನ್ನಾಗಿ, ರೂಢಿ ಇದಾವೆ.
ಚೆನ್ನಾಗದ.
ಓಕೆ. ಹ್ಞೂ ಯಾವ ಜಾತಿ ಬರ್ತಾರೆ ಇವು?
ಇವು ಕಗ್ಗ ಬರ್ತಾವಣ್ಣ.
ಕಗ್ಗ. ಹಾಂ ಹಾಂ, ಜವಾರಿ ಕಗ್ಗನಾ? ಏನು ವ್ಯಾಪಾರ ಹೇಳ್ತೀರಿ ಇವಕ್ಕೆ?
ಇದು ತೊಂಬತ್ತೆಂಟು ಹೇಳ್ತೇವೆ.
ತೊಂಬತ್ತೆಂಟು. ಫೈನಲ್ ಆದರೆ ತೊಂಬತ್ತೈದು ಸಾವಿರ ಬಂದರೆ ಬಿಡ್ತೀರಿ.
ತೊಂಬತ್ತೈದು ಬಂದರೆ ಬಿಡು.
ಯಾವೂರು ನಿಮ್ಮದು?
ನಮ್ಮದು ಕಾಮನಹಳ್ಳಿ ಅಣ್ಣ, ಸಿದ್ದಾಪುರ.
ಕಾಮನಹಳ್ಳಿ. ಸೊ ಒಂದು ವೇಳೆ ರೈತರಿಗೆ ಏನಾದರೂ ಬಂದರೆ ಸ್ವಲ್ಪ ಏನಾದ್ರು ಕಡಿಮೆ ಮಾಡಿಕೊಡ್ತೀರಾ? ಮಾತುಕತೆ ಹೆಚ್ಚು ಕಡಿಮೆ ಆದರೆ ಹಾಂ ಸರ್ದು ಕೊಡ್ತೀರಾ? ಓಕೆ. ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ಮದು.
Seven four double one
Seven four double one
three five three five four seven
ಹಾಂ three five four seven five four. ನಿಮ್ಮ ಹೆಸರು?
Manju ಅಂತೇಳಿ.
ಮಂಜು ಕಾಮನಹಳ್ಳಿ. ಓಕೆ. ಕಾಯಂ ಸಿ ಇದ್ದೇ ಇರ್ತಾರೆ ನಿಮ್ಮ ಹತ್ರ ಕರುಗಳು ಎರಡಲ್ಲಿನೂ ನಾಲ್ಕಲ್ಲಿನೂ ಕಾಯಂ ಇದ್ದೇ ಇರ್ತವೆ.
ಫಿಕ್ಸ್ ಟೈಮ್ ಇರ್ತಾವೆ.
ಸೊ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ, ಫೋನ್ ಮಾಡಿ ನೋಡಿ. ಒಂದು ಲೈನ್ ಹಿಂದ್ಗಡೆ ಹಿಂದ್ಗಡೆ ತೋರಿಸ್ತಾ ಇದ್ದೀನಿ. ಓಡಿಸ್ರಿ ಓಡಿಸ್ರಿ ಸ್ವಲ್ಪ. ಇದು ಹಲ್ಲು ಮಾಡಿಲ್ಲ ಅಂತ ನೋಡಿ. ಇದಕ್ಕೇನು ಹೇಳ್ತೀರಾ ವ್ಯಾಪಾರ? ಐವತ್ತೈದು. ಲಾಸ್ಟ್ ಕೊಡೋದಾದ್ರೆ ಎಷ್ಟು ಕೊಡ್ತೀರಾ? ಐವತ್ತು ಸಾವಿರಕ್ಕೆ ಕೊಡ್ತಾರಂತ ನೋಡಿ. ಒಂಟಿ ಹಲ್ಲು ಮಾಡಿಲ್ಲ. ಇವು ಹಲ್ಲು ಮಾಡಿಲ್ಲ ರೀ? ಇವು ಹಲ್ಲು ಮಾಡಿಲ್ಲ. ಇವಕ್ಕೇನು ಹೇಳ್ತೀರಿ? ಎಂಬತ್ತು ಸಾವಿರ. ಹಲ್ಲು ಮಾಡಿಲ್ಲ. ಕೊಡೋದಾದರೆ ಎಪ್ಪತ್ತೈದು ಬಂದ ಬಿಡ್ತಾರೆ. ಓಕೆ. ಇವು ಹಲ್ಲು ಮಾಡಿಲ್ಲ. ಇವಕ್ಕೇನು ಹೇಳ್ತೀರಿ ಜಯಣ್ಣ? ಒಂದು ಐದು. ಚೆನ್ನಾಗಿದೆ ನೋಡಿ, ಉದ್ದಾಗಿದ್ದೆಲ್ಲ ಸಖತ್ತಾಗಿದ್ದವು. ಹಲ್ಲು ಮಾಡಿಲ್ಲಂತೆ. ಒಂದು ಐದು ಹೇಳ್ತಿದ್ದಾರೆ. ಫೈನಲ್ ಎಷ್ಟಾಗ್ಬೋದು ಜಯಣ್ಣ? ಫೈನಲ್ ಎಷ್ಟಾಗುತ್ತೆ ರೀ? ಎಂಬತ್ತಕ್ಕೆ ಬಂದರೆ ಬಿಡ್ತಾರೆ. ಸೊ ಇವ್ರ ಹತ್ರ ಹಾವೇರಿ ದಾವಣಿ ಇರ್ತೈತಿ, ಕರುಗಳು ಸಿಗ್ತಾವೆ. ಕಾಲ್ ಫೋನ್ ನಂಬರ್ ಇಲ್ಲ ಇವ್ರದ್ದು, ಅಲ್ಲೇ ಬಂದು ವಿಚಾರಿಸ್ಬೋದು ನೋಡಿರಿ. ಕುರಿ ಪ್ಯಾಟಿ ಮುಂದೆ ಇವ್ರದ್ದು ದಾವಣಿ ಐತಿ, ವಿಚಾರಿಸ್ಬೋದು. ಜಯಣ್ಣ ಅಂತ. ಹಲ್ಲಾಗೇನದಾವ್ರಿ?
ಅಲ್ಲ, ಕಡೆಯಲ್ಲ ಅದಾವ್ರಿ.
ಕಡೆಯಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ಹೇಳಿದ್ವಿ.
ತೊಂಬತ್ತೈದು. ಓಡೋಕೆ ಗಾಡಿಗೆಲ್ಲ ಖಾತ್ರಿ ಅದಾವ್ರಿ?
ಎಲ್ಲ ಖಾತ್ರಿ ಅದಾವ.
ಎಷ್ಟು ಬಂದರೆ ಬಿಡಂಗಿದ್ದೀರಿ?
ಒಟ್ಟು ಅಲ್ಲೇ ತೊಂಬತ್ತರ ಆಜು ಬಾಜು ಒಟ್ಟು ಬಿಡೋದು.
ತೊಂಬತ್ತರ ಆಜು ಬಾಜು ಬಂದರೆ ಬಿಡ್ತಾರಂತ ನೋಡಿ. ಚಂದ ಇದಾವು ಭಾಳ. ನೀವು ನೋಡ್ಬೋದು.
ಸೊ ಹೀಗಿದೆ ನೋಡಿ, ಹೀಗಿದಾವೆ. ಓಕೆ, ಒಂಟೀರಿ ಇದು ಅಲ್ಲೇನು ಮಾಡೈತ್ರಿ ಇದು?
ಹಾಂ, ಒಂಟಿ ಐತ್ರಿ. ಅಲ್ಲ, ಇದು ಹೊಸಬಾಯಿ ರೀ.
ಹೊಸಬಾಯಿ ಎಡಕ್ಕೆ ಬಲಕ್ಕೆ ರೀ?
ಎರಡು ಕಡೆನ ಬರ್ತೈತಿ ರೀ.
ಎರಡು ಕಡೆ ಬರುತ್ತೆ. ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ನಲ್ವತ್ತೈದು ಹೇಳಿದ್ವಿ.
ಫೈನಲ್ ಎಷ್ಟಾಗುತ್ತೆ ರೀ?
ಫೈನಲ್ ಆತ ನಲ್ವತ್ತರ ಆಜು ಬಾಜು.
ನಲ್ವತ್ತು ರಾಜು ಬಂದು ಬಂದು ಕೊಡ್ತೀವಿ. ಓಕೆ, ಇವು ಕಡೆಯಲ್ಲ ರೀ ಇವು?
ಹಾಂ, ಇವಾಗ ಕಡೆ.
ಇವು ಕಡೆಯಲ್ಲ. ಸ್ವಲ್ಪ ಸೀದಾ ಮಾಡಿ ಅಣ್ಣ. ಇವು ಕಡೆಯಲ್ಲೇ ಬರ್ತಾವಂತೆ. ಇವಕ್ಕೇನೈತ್ರಿ ವ್ಯಾಪಾರ?
ಇವಕ್ಕೂ ಎಂಬತ್ತೈದು ಹೇಳಿದ್ವಿ.
ಎಂಬತ್ತೈದು. ಫೈನಲ್ ಏನಾಗುತ್ತೆ ರೀ?
ಒಟ್ಟು ಎಂಬತ್ತರ ಮ್ಯಾಗ ಅದ.
ಎಂಬತ್ತರ ಮೇಲೆ ಬಂದರೆ ಬಿಡ್ತಾರೆ. ಓಕೆ, ಇವೆಲ್ಲ ಹುಡಕ್ಕೆಲ್ಲ ಖಾತ್ರಿ ಅದಾವೆ ರೀ.
ಖಾತ್ರಿ ಅದಾವ ರೀ.
ಇದು ಎರಡು ಜೋಡಿ ಒಂದು ಒಂಟಿ.
ಹಾಂ.
ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
Eight one two three one six three six zero eight.
Eight one two three one six three six zero eight. ನಿಮ್ಮ ಹೆಸರು?
Taufiq ಕ್ಯಾಲೋರ.
ಇದೇ ಊರಲ್ರಿ? Akki Aluru. ಓಕೆ, ಸೊ ವಿಚಾರಿಸ್ಬೋದು ನೋಡಿ, ಚಂದದವು. ಅಜ್ಜಾರ್ ಹಲ್ಲಾಗೇನದವ್ರಿ?
ಕಡೆ ಅಲ್ರಿ ಎರಡು.
ಕಡೆಯಲ್ಲ.
ಹ್ಞೂ ರೀ.
ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎಪ್ಪತ್ತೊಂದು ಹೇಳ್ತೇವ್ರಿ, ಎಪ್ಪತ್ತೊಂದು ಎಪ್ಪತ್ತೆರಡು ಬಂದ್ರೆ ಬಿಡ್ತಾವ್ರಿ.
ಎಪ್ಪ ಎಪ್ಪತ್ತರ ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ, ಹ್ಞೂ ರೀ.
ಊಡಕ್ಕೆಲ್ಲ ಕಡಿಮೆ, ಸ್ವಲ್ಪ ರಸ ಕಡಿಮೆ ಅದಾವ್ರಿ.
ಹಾಂ, ಹೆಂಗಾರ ಹುಡ್ಕ್ಯಾರ ಬಿಡ್ರಿ ಅವ್ರು. ಹ್ಞೂ ರೀ, ರಸ
ಹಾಂ, ಸ್ವಲ್ಪ ಚೆನ್ನಾಗಿ ಮೇಯ್ಸ್ ಗೀಸ್ ಮಾಡಿದರೆ ಒಳ್ಳೆ ಆಗ್ತಾವೆ, ತಯಾರಿ ಆಗ್ತಾವೆ, ತಯಾರಿ ಆಗ್ತಾವೆ.
ಹಾಕವ್ರಿ ಹಾಕವ್ರಿ ಹಾಕ. ಹ್ಞೂ ರೀ.
ಓಕೆ, ಯಾವ ರೀ ಅಜ್ಜಾರ?
ಬಾಳಿ ಮಠ.
ಬಾಳಂಬಿಡ. ಫೋನ್ ನಂಬರ್ ಹೇಳಿ ನಿಮ್ಮದು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲವತ್ತೇಳು ಜೀರೋ ಒಂಬತ್ತು ಜೀರೋ ಒಂಬತ್ತು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತು. ನಿಮ್ಮ ಹೆಸರು?
ಶಂಕರ್.
ಶಂಕರ್. ರೈತರು ನೋಡಿ, ಚೆನ್ನಾಗಿದಾವೆ. ಸ್ವಲ್ಪ ರಸ ಕಡಿಮೆ ಇದಾವೆ. ಮೇಯ್ಸಿ ಗೀಸಿ ರೆಡಿ ಮಾಡ್ಕೊಂಡ್ರೆ ಒಳ್ಳೆ ತಯಾರಿ ಆಗ್ತಾವೆ ನೋಡ್ರಿ ಇವು.
ರಸ ಹೆಂಗಾರ ಮಾಡ್ಕ್ಯಾರ ಬಿಡ್ರಿ.
ಹಾಂ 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 ಓಕೆ.